ಶ್ರೀ ವಾದೀಂದ್ರ ತೀರ್ಥರ ಅಗಲಿಕೆ ಜಯರಾಮಾಚಾರ್ಯರಿಗೆ ಮತ್ತಷ್ಟು ಆಘಾತವನ್ನುಂಟು ಮಾಡಿತು. ಮನಃಶಾಂತಿಯನ್ನು ಅರಸುತ್ತಾ ತೀರ್ಥಕ್ಷೇತ್ರಗಳ ಪರ್ಯಟನೆಗೆ ಹೊರಟು ಬಿಟ್ಟರು. ಕೆಲವು ವರ್ಷಗಳು ಉರುಳಿದವು. ಮಂತ್ರಾಲಯದಲ್ಲಿದ್ದ ಶ್ರೀ ವಸುಧೇಂದ್ರ ತೀರ್ಥರಿಗೆ ತಮ್ಮ ಅವಸಾನ ಕಾಲ ಸಮೀಪಿಸುತ್ತಿರುವುದರ ಅರಿವಾಯಿತು. ತಮ್ಮ ನಂತರ ಸರ್ವಜ್ಞ ಪೀಠದ ಉತ್ತರಾಧಿಕಾರಿಯಾಗಿ ಪ್ರಕಾಂಡ ಪಂಡಿತರು, ಗುಣಸಂಪನ್ನರು, ಶ್ರೀಪಾದ ಪುತ್ರರೂ ಆದ ಶ್ರೀ ಜಯರಾಮಾಚಾರ್ಯರನ್ನೇ ನೇಮಕ ಮಾಡಬೇಕೆಂಬ ಇಚ್ಛೆ ಶ್ರೀಗಳವರಿಗಿದ್ದಿತು. ತಮ್ಮ ಸ್ವರೂಪೋದ್ಧಾರಕ ಗುರುಗಳಾದ ಶ್ರೀ ವಾದೀಂದ್ರ ತೀರ್ಥರ ಇಂಗಿತವೂ ಇದಾಗಿತ್ತೆಂಬುದನ್ನು ಬಲ್ಲ ಶ್ರೀ ವಸುಧೇಂದ್ರ ತೀರ್ಥರು ಜಯರಾಮಾಚಾರ್ಯರಿಗಾಗಿ ಸಾಕಷ್ಟು ಹುಡುಕಿಸಿದರು. ಆದರೆ ಆಚಾರ್ಯರು ಎಲ್ಲಿರುವರೆಂಬ ಸುಳಿವು ಸಿಕ್ಕಲಿಲ್ಲ. ಕಡೆಗೆ ಸಂಸ್ಥಾನದ ಪೂಜಾದಿ ವ್ಯವಸ್ಥೆಗಳಿಗೆ ಅಡಚಣೆ ಉಂಟಾಗಬಾರದೆಂದು ತಮ್ಮ ಪೂರ್ವಾಶ್ರಮದ ತಮ್ಮಂದಿರು, ವಿದ್ವನ್ಮಣಿಗಳೂ ಆದ ಶ್ರೀ ಬಲರಾಮಾಚಾರ್ಯರಿಗೆ ಸನ್ಯಾಸಾಶ್ರಮವನ್ನಿತ್ತು ಶ್ರೀ ವರದೇಂದ್ರ ತೀರ್ಥರೆಂಬ ಅಭಿಧಾನದಿಂದ ವೇದಾಂತ ಸಾಮ್ರಾಜ್ಯದ ಅಧಿಪತಿಗಳನ್ನಾಗಿ ಮಾಡಿದರು. ಇದಾದ ನಂತರ ಕ್ರಿಸ್ತಶಕ ಒಂದು ಸಾವಿರದ ಏಳ್ನೂರ ಅರವತ್ತೊಂದರ ವೃಷ ಸಂವತ್ಸರದ ಅಶ್ವಿನ ಬಹುಳ ಸಪ್ತಮಿಯಂದು ಬಳ್ಳಾರಿ ಜಿಲ್ಲೆಯ ಶಿರುಗುಪ್ಪ ಸಮೀಪವಿರುವ ತುಂಗಭದ್ರಾ ತೀರದ ಕೆಂಚನಗುಡ್ಡ ಎಂಬ ಸ್ಥಳದಲ್ಲಿ ಶ್ರೀ ವಸುಧೇಂದ್ರ ತೀರ್ಥರು ಬೃಂದಾವನಸ್ಥರಾದರು.